ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಚಿಕ್ಕಪೇಟೆಯಲ್ಲಿ ಎಲ್ಲ ಬಟ್ಟೆಗಳು ಸಿಗತ್ತೆ ಅಂತ ಗೊತ್ತು, ಆದರೆ ಎಲ್ಲಿ ಸಿಗತ್ತೆ ಅನ್ನೋದು ಕನ್ಫ್ಯೂಸ್ ಆಗುವಂತಹ ವಿಷಯ. ಇಲ್ಲಿ ಸಾಕಷ್ಟು ಅಂಗಡಿಗಳಿರೋದ್ರಿಂದ ಎಲ್ಲಿ ತಗೋಬೇಕು ಅಂತಾನೆ ಗೊತ್ತಾಗಲ್ಲ. ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು Fabric ಶಾಪನ್ನು ತೋರಿಸ್ತಾ ಇದ್ದೀನಿ. ಇದು ಮುಂದುವರೆದ ಭಾಗ ಆಗಿದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಗ್ರ್ಯಾಂಡ್ ಬಟ್ಟೆಗಳನ್ನು ನೋಡೋಣ. ನಮ್ಗೆ ಎಷ್ಟೇ ರೆಡಿಮೇಡ್ ಡ್ರೆಸ್ಸಸ್ಗಳು ಸಿಕ್ಕಿದ್ರೂ ಕೂಡ ನಮಗೆ ಬೇಕಾಗಿರೋ ಕಲರಲ್ಲಾಗಲಿ, ಡಿಸೈನಲ್ಲಾಗಲಿ ಅಥವಾ ಶೇಪಲ್ಲಾಗಲಿ ನಾವು ಹೊಲಿಸ್ಕೊಳ್ಬೇಕು ಅಂದಾಗ ನಾವು Fabric ಶಾಪನ್ನು ಹುಡ್ಕೊಂಡು ಹೋಗ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಗಾಗ್ರಾ, ಲೆಹಂಗಾ ಅಥವಾ ಪಾರ್ಟಿ ವೇರ್ ಮಾಡುವಂತಹ ಸಾರಿ ಮ್ಯಾಚಿಂಗ್ ಆಗಿರ್ಬೋದು, ಸಾರಿ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಕುರ್ತಾ ಹೊಲ್ಸ್ಕೊಳ್ಳೋಕ್ಕಾಗಿರ್ಬೋದು, ಆ ತರಹ ಬಟ್ಟೆಗಳನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಏನೇನು ವೆರೈಟಿ ಇದೆ ಅನ್ನೋದನ್ನೆಲ್ಲ ತೋರಿಸ್ತೀನಿ ಬನ್ನಿ.
ಇದು ಡಿಸ್ಕೋ ಜರಿ ಸಿಲ್ಕಲ್ಲಿ ಜರಿ ವರ್ಕ್ ಇದೆ. ಅದು ಸಿಕ್ಸ್ ಟ್ವೆಂಟಿ ಫೈವ್ ಮೀಟರ್ ಬರುತ್ತೆ ಅದು. ಇದು ಬ್ರಾ ಬ್ರೋಕೆಟ್ ಬಾರ್ಡರ್ ಜಾರ್ಜೆಟ್ ಮೇಲೆ. ಇದು ನೋಡಿ, ಓಪನ್ ಮಾಡಿದ್ರೆ ಹಿಂಗೆ ನೋಡಿ. ತೌಸಂಡ್ ಫಿಫ್ಟಿ ಮೀಟರ್ ಇದು.
ಹ್ಮ್
ಪ್ಯೂರ್ ವರ್ಕ್ ಇದೆ. ಕಲರ್ ಸಿಗುತ್ತೆ ಇದರಲ್ಲಿ. ಕಲರ್ಸ್ ಇದೆ. ಸೆವೆನ್ ಫಿಫ್ಟಿ ಮೀಟರ್.
ಹ್ಮ್
ಮತ್ತೆ ಇದು ಕಲರ್ಸ್ ನೋಡಿ,
colours
both seven fifty, colour different.
ಹ್ಮ್
ಇದು ಡಿಸ್ಕೋ ಜಾರ್ಜ್ ಸಿಲ್ಕ್ ಮೇಲೆ
ಹ್ಮ್
ಉಲ್ಟಾ ಇದೆ ಇದು. ಇದು ಏಟ್ ಸೆವೆಂಟಿ ಫೈವ್ ಮೀಟರ್.
ಹ್ಮ್
ಬೇರೆ ಬೇರೆ ರೇಂಜ್ ಬರುತ್ತೆ ಇದು. ಲೆವೆನ್ ಹಂಡ್ರೆಡ್ ಸಾರಿ. ಇದು ಆರ್ಗಂಜ ಮೇಲೆ ವರ್ಕ್ ಏನು ಫೋರ್ ಟ್ವೆಂಟಿ ಫೈವ್ ಮೀಟರ್.
ಓಕೆ.
ಇದು ನೋಡಿ,
ಇದೆಲ್ಲ ಲೆಹೆಂಗಾಕ್ಕೆ ಚೆನ್ನಾಗಿರತ್ತೆ.
Viscose tissue pita work ಇದು.
ಹ್ಞೂ
ಡಿಫ್ರೆಂಟ್ ಡಿಸೈನ್ ಇರುತ್ತೆ ಇದು. ನೋಡಿ, ಇದು four hundred rupees. Dola silk. Dola silk ಇದು.
ಹ್ಞೂ
ಇದು ಸೀದಾ Heavy embroidery forty four ಬಿಡುತ್ತಿರುತ್ತೆ ಇದು.
Heavy embroidery.
Six fifty sir.
ಹ್ಞೂ
ಅದೇ ಕ್ವಾಲಿಟಿ, ಬೇರೆ ಡಿಸೈನ್, ಬಾರ್ಡರ್ ಇರುತ್ತೆ.
ಇದು ಡೋಲಾ ಸಿಲ್ಕೇನಾ?
ಡೋಲಾ ಸಿಲ್ಕ್ ಇದು ಫೈವ್ ಟ್ವೆಂಟಿ ಫೈವ್.
ಹ್ಞೂ
ಇದು Dola silk
Eight twenty five.
eight twenty five.
ಹ್ಞೂ
Different colour, different design ಸಿಗುತ್ತೆ ಇದು. ಇದು ನೋಡಿ, same size, different design.
ಹ್ಞೂ
Pure chikankari ಇದು. ಬಿಡ್ತಿದ್ದು ಫಾರ್ಟಿ ಏಟ್ ಇರುತ್ತೆ.
ಹ್ಞೂ
Seven hundred metre pure chikankari ಇದು.
ಹ್ಞೂ
ಇದು colour
Peach pallu.
Three colour. Georgette ಮೇಲೆ ಫುಲ್ ವರ್ಕ್ ಇದೆ. ಇದು ಇದು ಸೀದಾ ಒಂದು ನಿಮಿಷ, ಇದು ಸೀದಾ five fifty metre, three colours ಬರುತ್ತೆ ಇದು.
ಹ್ಞೂ ಹ್ಞೂ
Yellow नौ सौ.
ಅದು ಜಾರ್ಜೆಟ್ ಮೇಲೆ sequence full embroidery sequence work, nine hundred rupees per metre.
ಹ್ಞೂ
ಇದರಲ್ಲಿ ಕಲರ್ ಸಿಗುತ್ತೆ. ಅದ್ರ
Beige.
Two colour ಒಂದು ಇದು
Purple purple नीचे वाला.
Fabric ಕಲರ್ ಸಿಗತ್ತೆ ಒಂದು ಫುಲ್ ವರ್ಕ್ ಹೆಂಗಿದೆ. ಜಾರ್ಜೆಟ್ ಮೇಲೆ gold sequence work, embroidery full. Eight fifty meter full embroidery ನೋಡಿ.
V work.
Heavy, full heavy work.
ಹಾಂ.
Brocade five fifty meter. One more design.
ಇದು ಬೇರೆ ಬೇರೆ ರೇಂಜ್ ಇದೆಯಾ ಅಥವಾ ಇದೆಲ್ಲ ಸೇಮ್ ಸೇಮ್?
ಬೇರೆ ಬೇರೆ ರೇಂಜ್ ಮೇಡಮ್. ಇದು ಇದು ಮೂರು ಸೇಮ್ ಪ್ರೈಸ್. ಇದು ಎರಡು ಕೆಳಗಡೆ ಹಾಕಿರೋದು ಫೈವ್ ಫಿಫ್ಟಿ, ಇದು ಸೆವೆನ್ ಹಂಡ್ರೆಡ್.
ಹಾಂ ಹಾಂ.
ಆ ಥರ
ಇದು ಇದು ಯಾವ ರೇಂಜು?
ಫೈವ್ ಫಿಫ್ಟಿ ಅದು. ಅದರಲ್ಲಿ ಟೂ ಕಲರ್ಸ್ ತೋರಿಸ್ತೀವಿ ನಿಮಗೆ, ಇದೊಂದು ಇದೊಂದು five fifty metre.
ಫೈವ್ ಫಿಫ್ಟಿ. ಹಾಂ, five Fifty.
ಜಾರ್ಜೆಟ್ನಲ್ಲಿ mirror work
ಹ್ಞೂ
five seventy five meter.
ಹ್ಞೂ
ಇದು ನೋಡಿ ಡಿಸೈನಿಂಗ್.
ಹ್ಞೂ
ಮೆನ್ ವುಮೆನ್ ಎರಡಕ್ಕೆ ಆಗತ್ತೆ, ಮೆನ್ಗೆ ಕುರ್ತಾನೆ ಆಗತ್ತೆ, ಅದೆಲ್ಲ ಮಾಡ್ಕೋಬೋದು ನೋಡಿ.
ಹಾಂ ಹಾಂ
ಚೆನ್ನಾಗಿ ಇದು georgette heavy work
ಹ್ಞೂ
eight fifty meter full heavy work.
ಹ್ಞೂ
Dyeable pure chikankari, any colour dye.
ಹ್ಞೂ
ಮತ್ತು ಇದು ಮೆನ್ ಕನೆ ಮಾಡ್ಕೋಬೋದು, ವುಮೆನ್ ಕನೆ ಮಾಡ್ಕೋಬೋದು.
ಹ್ಞೂ
ಇದು ನೋಡಿ full heavy work, any colour dye, seven twenty five full. ಇದು ಓದನ್ ಕಟ್ ವರ್ಕ್ ಇದೆಯಾ? ಇದು ನೋಡಿ
Cut work.
Full cut work ಮತ್ತು dyeable, any colour dye. Seven hundred seven hundred. ಇನ್ನು
Brocade with Daman work.
Brocade with Daman work. ಮತ್ತು ಡೈಬಲ್ ಇರುತ್ತೆ, ಫಾರ್ಟಿ ಏಟ್ ಬಿಡ್ತಿರುತ್ತೆ ಇದು.
Nine twenty five metre. ಇದೆಲ್ಲ ಡಿಸೈನ್. ಇದು ಡಯಬಲ್ ಎಲ್ಲ, ಎನಿ ಕಲರ್ ಡೈ. ಮತ್ತೆ ಹೊಸ ಹೊಸ ಬರ್ತಾ ಇರುತ್ತೆ ಎವ್ರಿ ಟೈಮ್. ಇದು ದುಪ್ಪಟ್ಟ ನೋಡಿ, ಡಯಬಲ್, ಎನಿ ಕಲರ್ ಡೈ ಆಗುತ್ತೆ. ಮತ್ತೆ ಟೂ ಪಾಯಿಂಟ್ ಫೈವ್ ಮೀಟರ್ ಇರುತ್ತೆ ಇದು ದುಪ್ಪಟ್ಟ. ಇದು ನೋಡಿ, full dupatta, Cotton dupatta, ಪೂರಾ ಕಾಟನ್.
Cotton dupatta. ಹಾಂ, ಓಕೆ.
ಡೈ ಮಾಡ್ಬೋದು. ಕಾಟನ್ ಸಿಗತ್ತೆ, ಮತ್ತೆ ಕಾಟನ್ ಸಿಗತ್ತೆ ಆಲ್ಮೋಸ್ಟ್.
ಹಾಂ
ಬೇರೆ ಡಿಸೈನ್ ಬರ್ತಾ ಇರುತ್ತೆ, Fabric ಬೇರೆ ಬೇರೆನೂ ಬರ್ತಾ ಇರುತ್ತೆ.
ಹಾಂ.
ಇದು five fifty price, five fifty.
ಇಲ್ಲಿ ಕ್ವಾಲಿಟಿ ಎಲ್ಲ ನಂಬಬಹುದಾ ಜನ ಇಲ್ಲಿ ಬರಬೇಕು ಅಂದರೆ?
ಕ್ವಾಲಿಟಿ ನಮ್ಮ ಹತ್ರ ಬೆಸ್ಟ್ ಸುಪೀರಿಯರ್ ಕ್ವಾಲಿಟಿ ಸಿಗತ್ತೆ. ಅದು ಲೋ ಕ್ವಾಲಿಟಿ ಟೂ ವಾಷಸ್ನಲ್ಲಿ ಹರಿದೋಗೋದು ಅದೆಲ್ಲ ಸಿಗಲ್ಲ. ಸೊ ಕ್ವಾಲಿಟಿ ಪ್ರಕಾರ ಬೆಸ್ಟ್ ಸಿಗತ್ತೆ, ಪ್ರೈಸಸ್ಸು ಬೆಸ್ಟ್ ಇರುತ್ತೆ. ನನ್ನ ಹುಡುಗ ಏನು ಪ್ರೈಸಸ್ ಹೇಳ್ದಿದ್ದಾನೆ ಅದಿರುತ್ತೆ. Plus five percent G S T tax ಇರುತ್ತೆ, ಅದು ಗೌರ್ಮೆಂಟ್ ಟ್ಯಾಕ್ಸ್ ಅದು ಇದ್ದೇ ಇರುತ್ತೆ. ಮತ್ತು ಬಾರ್ಗೇನಿಂಗ್ ಇರಲ್ಲ. ನಾವು ರಿಟೇಲ್ ಹೋಲ್ಸೇಲ್ ಎರಡೂ ಮಾಡ್ತೀವಿ. ಹೋಲ್ಸೇಲ್ ಕಸ್ಟಮರ್ಸ್ಗೆ ರೇಟ್ ಸ್ವಲ್ಪ ಬೇರೆ ಇರುತ್ತೆ, ಅದು ನಾವು ಡಿಸ್ಕ್ಲೋಸ್ ಮಾಡಲ್ಲ. ಬಟ್ ಅದು minimum around hundred to one fifty meters ತಗೊಂಡ್ರೆ ಅದು ಹೋಲ್ಸೇಲ್ ರೇಟ್ಸ್ ಕೊಡ್ತೀವಿ. ಇಲ್ಲಾಂದರೆ ಇದು ಏನು ರೇಟ್ಸ್ ಹೇಳಿದಾನೆ ಅದು ರೇಟ್ಸ್ ಅಪ್ಲೈ ಆಗುತ್ತೆ.
ಹ್ಞೂ, ಅದೇ ಅಪ್ಲೈ ಆಗತ್ತೆ.
ಎಸ್,
ಇನ್ನೂ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಕಮ್ಮಿ ಮಾಡ್ತೀರಿ.
ಜಾಸ್ತಿ ಹಾಂ around fifteen fifteen meters every ಡಿಸೈನ್ನಲ್ಲಿ and total billing around hundred to one fifty meters ಇದ್ದರೆ ನಾವು ಕೊಡ್ತೀವಿ. ನಾವು ಬುಟಿಕ್ ಕಸ್ಟಮರ್ಸ್ ಸುಮಾರು ಬರ್ತಾರೆ, ಸೌತ್ India ಇಂದ, ಕೇರಳ, ತಮಿಳ್ನಾಡು, Karnataka ಇಂದ ಬರ್ತಾರೆ, ಅವ್ರಿಗೂ ಸಪ್ಲೈ ಮಾಡ್ತೀವಿ.
ಓಕೆ.
ಸೊ ಅವ್ರದ್ದು ರೇಟ್ಸ್ ಸಪ್ರೇಟ್ ಇರುತ್ತೆ ಮತ್ತು ರಿಟೇಲ್ ರೇಟ್ಸ್ ಸಪ್ರೇಟ್ ಇರುತ್ತೆ. ಸೊ ನಮ್ಮ ಶಾಪ್ ಹೆಸರು Poonam Trading Company, Chickpet A M Lane. ನಮ್ಮ ಹತ್ರ ಮೂರು ಡಿಪಾರ್ಟ್ಮೆಂಟ್ ಇದೆ. ಇದು Fabric ಸೆಕ್ಷನು, ಇನ್ನೊಂದು three piece unstitch suit section ಇದೆ. ಮತ್ತು ಇವಾಗ ಒಂದು ಒನ್ ಇಯರ್ ಮುಂಚೆನೇ ರೆಡಿಮೇಡ್ಸು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಮೂರು ಸೆಕ್ಷನ್ ಇದೆ, ಬನ್ನಿ ವಿಸಿಟ್ ಮಾಡಿ. Chickpet A M Lane, Bangalore. ಮತ್ತು ರಿಟೇಲ್ ಹೋಲ್ಸೇಲ್ ಎರಡೂ ಇದೆ. ಸೊ Location ಬೇಕಂದರೆ ಸುದರ್ಶನ್ ಸಿಲ್ಕ್ಸ್ ಇದೆ ಚಿಕ್ಕಪೇಟ್ ಮೇನ್ ರೋಡ್ ಮೇಲೆ, ಅದ್ರ ಆಪೋಸಿಟ್ ಸಂಧಿ ತಗೊಳ್ಳಿ, first right first right A M Lane ಸಿಗುತ್ತೆ.
Sudarshan road location.
ನಮ್ಮದೇ ಫಸ್ಟ್ ಬಟ್ಟೆ ಅಂಗಡಿ Poonam Trading Company. ನಮ್ಮ WhatsApp number plus nine one eight zero four eight three five zero six five four. ಏನಾದರೂ ರಿಕ್ವೈರ್ಮೆಂಟ್ ಇದ್ದರೆ ನೀವು ವಾಟ್ಸಪ್ ಮಾಡ್ಬೋದು. ನಾವು ಫೋಟೋಸ್ ಕಳಿಸ್ತೀವಿ, ನೀವು ಡಿಸೈಡ್ ಮಾಡ್ಬೋದು. ಬಟ್ ಶಿಪ್ಪಿಂಗ್ ಎಲ್ಲ ಪ್ರೀ ಪೇಮೆಂಟ್ ಮೇಲೆ, ಸಿ ಒ ಡಿ ಆರ್ಡರ್ಸ್ ನಾವು ತಗೊಳ್ಳಲ್ಲ. ಸೊ ಪೇಮೆಂಟ್ ಆದಮೇಲೆ ನಾವು ಡಿಸ್ಪ್ಯಾಚ್ ಮಾಡ್ತೀವಿ ಇಂಡಿಯನ್ ಸ್ಪೀಡ್ ಪೋಸ್ಟಿಂದ. ಅದು ಸ್ಪೀಡ್ ಪೋಸ್ಟ್ ಚಾರ್ಜಸ್ಸು ಅಪ್ಲಿಕಬಲ್ ಆಗುತ್ತೆ. ಜನಗಳಿಗೆ ಇದು ಅಡ್ರೆಸ್ ಸಿಕ್ಕಲಿಲ್ಲ ಅಂದರೆ ನೀವು ಒಂದು ಲ್ಯಾಂಡ್ಲೈನ್ ನಂಬರು ಇದೆ ನಮ್ಮದು, zero eight zero four one two seven zero three six five. ಈ ನಂಬರ್ ಮೇಲೆ ಕಾಲ್ ಮಾಡಿಬಿಟ್ಟು ನೀವು ಅಡ್ರೆಸ್ಸು ಕೇಳ್ಬೋದು. ಇಲ್ಲಾಂದರೆ ಗೂಗಲ್ ಮ್ಯಾಪ್ಸ್ ಮೇಲೆ Poonam Trading Company ಹಾಕಿದ್ರೆ ಅದು ನಿಮಗೆ ಲೊಕೇಶನ್ ಎಕ್ಸಾಕ್ಟ್ ಸಿಗುತ್ತೆ. ಸೊ ಅದು ಅಲ್ಲಿಂದನೂ ನೀವು ಫಾಲೋ ಮಾಡ್ಬೋದು. ಇಲ್ಲಾಂದರೆ ಬೆಸ್ಟ್ ಇದೆ ಸುದರ್ಶನ್ ಸಿಲ್ಕ್ಸ್, ಫೇಮಸ್ ಅಂಗಡಿ ಇದೆ ಚಿಕ್ಕಪೇಟ್ ಮೇನ್ ರೋಡ್ ಮೇಲೆ. ಅದರ ಆಪೋಸಿಟ್ ಸಂಧಿ ತಗೊಂಡ್ಬಿಟ್ಟು first right first right Poonam Trading Company ಅಲ್ಲಿ ಸಿಗುತ್ತೆ. ಸೊ ಒಂದು ಲಾಸ್ಟ್ ಡಿಸ್ಕ್ಲೇಮರು, ನಮ್ಮ ಪ್ರೈಸ್ ಎಲ್ಲ ಫಿಕ್ಸ್ಡ್ ಇರುತ್ತೆ, plus five percent G S T tax applicable ಇರುತ್ತೆ. ಮತ್ತು ಈ ಪ್ರೈಸ್ ಏನು ಹೇಳಿದಾನೆ ಇದು ಇವತ್ತಿಂದು ಪ್ರೈಸು, ಮೋಸ್ಟ್ಲಿ ಪ್ರೈಸಸ್ ಫಿಕ್ಸ್ಡೇ ಇರುತ್ತೆ. But down the line seven eight months ಆಮೇಲೆ ಟೆನ್ ಮಂತ್ಸ್ ಆಮೇಲೆ ಗ್ರೇ ಇದು price grey grey price increase ಆಗಿದ್ರೆ ನಮ್ಮದು ಪ್ರೈಸ್ ಇನ್ಕ್ರೀಸ್ ಆಗುತ್ತೆ. ಬಟ್ ಅದು ಹೊಸ ಕಲೆಕ್ಷನ್ ಮೇಲೆ, ಇದು ಆಲ್ರೆಡಿ ಇರೋದ್ ಕಲೆಕ್ಷನ್ ಮೇಲೆ ಅದು ಏನು ಇನ್ಕ್ರೀಸ್ ಆಗಲ್ಲ. Say for suppose plain fabric ಇವಾಗ ರೇಯಾನ್ ನೈನ್ಟೀನಲ್ಲಿ ಸೆಲ್ ಮಾಡ್ತಾ ಇದ್ದೀವಿ, ಬಟ್ ಗ್ರೇ ಪ್ರೈಸ್ ಅಗರ್ if increase ಆಗಿದ್ರೆ ನಮ್ಮದು ಇನ್ಕ್ರೀಸ್ ಆಗುತ್ತೆ. ಸೊ ಇದೆಲ್ಲ ಡಿಸ್ಕ್ಲೇಮರು, ನೀವು ಇಲ್ಲಿ ಬಂದ್ಬಿಟ್ಟು ಆಮೇಲೆ ಬೇಜಾರು ಮಾಡ್ಕೊಳ್ಬೇಡಿ. ರೇಟ್ಸ್ ಎಲ್ಲ ಫಿಕ್ಸ್ಡ್ ಇರುತ್ತೆ, plus five percent G S T tax applicable ಇರುತ್ತೆ. Thank you.
ನೀವೇನಾದರೂ ಈ ಶಾಪ್ಗೆ ವಿಸಿಟ್ ಮಾಡ್ತೀನಿ ಅನ್ನೋದಾದರೆ ಅಡ್ರೆಸ್ಸನ್ನು ಹಾಗೆ ಫೋನ್ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ನೀವು ಮತ್ತೊಂದು ಸಲ ಚೆಕ್ ಮಾಡ್ಕೋಬೋದು. ಎಲ್ರಿಗೂ ಧನ್ಯವಾದಗಳು.